ಯಲ್ಲಮ್ಮ ದೇವಿಯ ಒಂದು ದೇವತಾ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ತಾಯಿಯ ಆಶೀರ್ವಾದವನ್ನು ಪಡೆದು ಈ ನಾಡಿನ ಜನ ಎಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಮತ್ತು ಇಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಆ ತಾಯಿಯ ಆಶೀರ್ವಾದವನ್ನು ನೀಡಬೇಕು ಅಂತಲ್ಲಿ ಆ ತಾಯಿಯಲ್ಲಿ ನಾವು ಮನವಿಯನ್ನು ಮಾಡಿಕೊಂಡು, ಅದೇ ರೀತಿಯಾಗಿ ಈ ಒಂದು ಇದಕ್ಕೆ ಪುನರ್ ಪ್ರತಿಷ್ಠಾಪನೆ ಆದಾಗಲೂ ಸಹ ನನ್ನ ಆಹ್ವಾನ ಮಾಡಿದ್ರು. ಆದರೆ ಅವತ್ತು ಕಾರಣಾಂತರಗಳು ಬರೋಕ್ಕಾಗಲಿಲ್ಲ. ಆದರೆ ಇವತ್ತು ಬಂದಾಗ ಗೊತ್ತಾಗ್ತದೆ ಇಲ್ಲಿ ಎಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ, ಈ ತಾಯಿಗೆ ಎಷ್ಟೊಂದು ಜನ ಭಕ್ತಾದಿಗಳಿದ್ದಾರೆ ಅಂತ ತುಂಬ ಸಂತೋಷವಾಗ್ತಾ ಇದೆ. ಹಾಗಾಗಿ ನಾನು ಸಹ ಈ ಸಂಘದ ಪದಾಧಿಕಾರಿಗಳಲ್ಲಿ ಎಲ್ಲ ಹೇಳಿದೆ, ಮುಂದಿನ ದಿನಗಳಲ್ಲಿ ನೀವು ಮಾಡುವಂಥ ಈ ಉತ್ತ ಉತ್ತಮ ಕೆಲಸಗಳಲ್ಲಿ ನಾನು ಭಾಗಿಯಾಗ್ತೀನಿ, ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ ಅನ್ನೋ ಮಾತನ್ನು ಸಹ ಹೇಳಿದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತಾಯಿಯ ಶಕ್ತಿ ಹೆಚ್ಚಾಗಲಿ, ಈ ಭಕ್ತಾದಿಗಳು ಹೆಚ್ಚಾಗಲಿ, ಇಲ್ಲಿ ಬರುವಂಥ ಸಂಖ್ಯೆ ಹೆಚ್ಚಾಗಲಿ, ಆ ತಾಯಿ ಆಶೀರ್ವಾದದಿಂದ ಇಡೀ ನಾಡು ಸಂಪತ್ತೆಲ್ಲ ಸುಖ ಶಾಂತಿ ನೆಮ್ಮದಿ ಇರಲಿ ಅಂತೇಳಿ ಭಗವಂತ
ಹೆನ್ನಾಗರ ಯಲ್ಲಮ್ಮ ತಾಯಿ ಜಾತ್ರೆ ಮಹೋತ್ಸವ ಗ್ರಾಮದ ಎಲ್ಲ ನಾಯಕರು, ಊರಿನ ಎಲ್ಲ ನಾಯಕರು ಭಾಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಆ ತಾಯಿ ಅನುಗ್ರಹ ಊರಿಗೆ, ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂತೀನಿ.
ಜಾತ್ರಾ ಮಹೋತ್ಸವ ಈ ಜನವರಿ ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೂ ನಡೀತಾ ಇದೆ. ಇವತ್ತು ಬ್ರಹ್ಮ ರಥೋತ್ಸವ ನಡೀತಾ ಇದೆ. ಭಾಳ ವಿಜೃಂಭಣೆಯಿಂದ ಆಗ್ತಾ ಇದೆ. ಏನು ನಮ್ಮ ಯಲ್ಲಮ್ಮ ದೇವ ದೇವಸ್ಥಾನ ಇತ್ತು ಶಿಥಿಲವಾಗಿ, ಇವತ್ತು ಪುನಃ ಪುನರ್ ಪ್ರತಿಷ್ಠಾಪನೆ ಮಾಡಿ ಇವತ್ತು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಬೆಂಗಳೂರು ನಗರದ ಎಲ್ಲ ನಿವಾಸಿಗಳು ಬಂದು ಭಾಗವಹಿಸಿದ್ದಾರೆ. ಈ ಜಾತ್ರಾ ಬಹಳ ವಿಶಿಷ್ಟವಾಗಿ ನಡೀತಾ ಇದೆ. ಇನ್ನೂ ಉದ್ ಅನೇಕ ಕಾರ್ಯಗಳು ಇಲ್ಲಿ ಪೂರ್ಣಗೊಳ್ಬೇಕಾಗಿದೆ. ಕಲ್ಯಾಣಿ ಆಗಬೇಕಾಗಿದೆ, ರುದ್ರಾಶ್ರಮ ಆಗಬೇಕಾಗಿದೆ, ಅದೇ ರೀತಿ ಅಶ್ವತ್ಥ ಕಟ್ಟೆ ಆಗಬೇಕಾಗಿದೆ, ಇನ್ನು ಪರಾಂಗಣ ಆಗಬೇಕಾಗಿದೆ, ರಾಜಗೋಪುರ ಆಗಬೇಕಾಗಿದೆ. ಈ ಎಲ್ಲ ಕಾರ್ಯಗಳು ಆಗಬೇಕು ಅಂದರೆ ತನುಮನವನ್ನು ಅರ್ಪಿಸಿ ಈ ದೇಶದ ಈ ಗೋ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ತಮ್ಮೆಲ್ಲ ತನುಮನ ಸಹಕಾರ ನೀಡಿ ಸಹಕರಿಸಬೇಕು. ಇದು ಒಂದು ಪ್ರಸಿದ್ಧ ಪ್ರವಾಸಿ ತಾಣವಾಗಿ ಮಾರ್ಪಡುತ್ತೆ ಅಂತ ಒಂದು ನಂಬಿಕೆ ಇದೆ. ಈ ದೇವಿ ಕೃಪೆಗೆ ಯಾರ್ಯಾರೆಲ್ಲ ಭಾಗ್ಯ ಭಾಗಿಯಾಗಿದ್ದಾರೋ ಅವ್ರಿಗೆಲ್ಲ ದೇವಿಯ ಆಶೀರ್ವಾದ ಇರಲಿ, ದೇವಿ ಒಳ್ಳೇದು ಮಾಡ್ತೈತೆ ಅನ್ನೋ ನಂಬಿಕೆ ಇದೆ.
ಎಲ್ಲರಿಗೂ ನಮಸ್ತೆ. ಈ ಒಂದು ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ಮೂರು ದಿನಗಳಿಂದ, ಅಂದರೆ ಒಂದನೇ ತಾರೀಕು, ಎರಡನೇ ತಾರೀಕು ಮತ್ತು ಇವತ್ತು ಮೂರನೇ ತಾರೀಕು ವಿಶೇಷವಾಗಿ ಜಾತ್ರಾ ಮಹೋತ್ಸವವನ್ನು ಮತ್ತು ಮತ್ತು ಈ ಒಂದು ದನಗಳ ಜಾತ್ರೆಯನ್ನು ಸಹ ಈ ಸಾರಿ ಇದು ಎರಡನೇ ಸಲ ಎರಡನೇ ವರ್ಷ ಹಮ್ಮಿಕೊಂಡಿದ್ದೀವಿ. ನೆಕ್ಸ್ಟ್ ಇಯರ್ಗೆ ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು ದೇವಸ್ಥಾನನ ಕಂಪ್ಲೀಟ್ ಆಗುತ್ತೆ, ಆವಾಗ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಈ ಒಂದು ಜಾತ್ರೆಗೆ ಬಂದಂಥ ಭಕ್ತ ಮಹಾಶಯರಲ್ಲಿ ವಿನಂತಿ, ಯಾರೂ ಇಲ್ಲಿ ನೂಕು ನುಗ್ಗಲು ಮಾಡ್ಕೊಳ್ದಂಗೆ, ಯಾಕಂದರೆ ಇಲ್ಲಿ ನಾವಿನ್ನ ಏನು ಅಷ್ಟೊಂದು ಪ್ರೋಟೋಕಾಲ್ಗಳ ಮಾಡಲಿಲ್ಲ. ಎಲ್ಲರೂ ನಿಮ್ಮ ತಾಯಿ ನಿಮ್ಮ ತಾಯಿ ದರ್ಶನ ನಿಧಾನವಾಗಿ ಮಾಡ್ಕೊಂಡೋಗಿ, ಸಾಯಂಕಾಲದವರೆಗೂ ಓಪನ್ ಇರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ತುಂಬ ಚೆನ್ನಾಗಿ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಕೈ ಜೋಡಿಸಿದಂಥ ಎಲ್ಲ ಭಕ್ತ ಮಹಾಶಯರಿಗೂ ಮತ್ತು ಎಲ್ಲ ದಾನಿಗಳಿಗೂ ಈ ಒಂದು ವಾಹಿನಿಗಳ ಮೂಲಕ ಮತ್ತು ನಮ್ಮ ಎಲ್ಲ ವಾಹಿನಿಗಳವರೆಗೆ ಒಂದು ಮೊದಲನೇ ದಿನದಿಂದ, ಅಂದರೆ ಇದು ದೇವಸ್ಥಾನ ತೆಗೆದಾಗಿಂದ ಹಳೆ ದೇವಸ್ಥಾನ ಇವತ್ತರೆಗೂ ತುಂಬ ಒಂದು ಸಹಕರಿಸಿದ್ದೀರಾ. ನಿಮ್ಮೆಲ್ಲರ ಸಹಕಾರಗಳಿಂದ ಇವತ್ತು ಎಲ್ರಿಗೂ ಈ ಒಂದು ಭಾಗದಲ್ಲಿ ಕಮ್ಯುನಿಕೇಷನ್ನು ಒಳ್ಳೇದಾಯಿತು. ಇವತ್ತು ಇಷ್ಟು ಜನಗಳು ಸೇರಬೇಕಾದರೆ ಈ ಒಂದೆಲ್ಲ ನಿಮ್ಮ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ನಮ್ಮ ಅಂದಾಜಿನ ಪ್ರಕಾರ ಈ ಒಂದು ವರ್ಷದ ಕೊನೆ ಒಳಗಡೆ ಮುಗಿಸ್ಬೇಕು ಅಂತ ಎಲ್ಲ ನಮ್ಮ ಟ್ರಸ್ಟ್ನವರು, ಪಬ್ಲಿಕ್ ಟ್ರಸ್ಟ್ನವರೆಲ್ಲ ಸೇರಿಕೊಂಡು, ಅಲ್ಲ ಪಬ್ಲಿಕ್ ಟ್ರಸ್ಟು ಮತ್ತು ಎಲ್ಲ ಭಕ್ತಾದಿಗಳು ಸೇರಿಕೊಂಡು ನಾವು ಇದನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ವರ್ಷದ ಕೊನೆ ಒಳಗಡೆ ಮುಗಿಸ್ತೀವಿ ಅಂತೇಳಿ ನಾವೊಂದು ಈ ಕಡೆ ಇವತ್ತು ಹೇಳ್ಬೋದು. ಈ ಜಾತ್ರಾ ದಿನದಿಂದ ಎಲ್ಲರ ಸಹಕಾರಗಳಿಂದ.
ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ. ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿ ಹಾಗೂ ಶ್ರೀ ಯಲ್ಲಮ್ಮ ದೇವಿ ಭಕ್ತ ಮಂಡಳಿಯಿಂದ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏನಿವತ್ತು ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಸುತ್ತಮುತ್ತ ಹಳ್ಳಿಗಳ ಹಳ್ಳಿಗಳ ಜನರಿಂದ, ಗ್ರಾಮಸ್ಥರಿಂದ ಭಕ್ತಾದಿಗಳು ಬಹಳ ವಿಜೃಂಭಣೆಯಿಂದ ಬಂದು ಭಾಗವಹಿಸಿ ತಾಯಿಗೆ ಅಲಂಕಾರ ಬೆಳಗ್ಗೆಯಿಂದ ಆಗಿದೆ. ರಥೋತ್ಸವದಲ್ಲಿ ಎಲ್ಲ ಬಾ ಜನಗಳು ಭಾಗವಹಿಸಿ ತಮ್ಮ ಕೈಲಾದ ಧನ ಸಹಾಯ ಮಾಡಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿದ್ದೀರಾ. ಹಾಗೆಯೇ ಮುಂದೇನೂ ನಡೆಸ್ಕೊಂಡು ಹೋಗಬೇಕು. ಮುಂದಿನ ಕಾರ್ಯಕ್ರಮಗಳಿಗೂ ತಮ್ಮ ಸಹಾಯ ಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತೀನಿ. ಹಾಗೂ ಎಲ್ಲ ಭಕ್ತಾದಿಗಳಲ್ಲಿ ಒಂದು ಅನ್ಯತಾ ಭಾವಿಸಬೇಡಿ. ಕೆಲವ್ರು ಮಾತಾಡ್ಸೋಕ್ಕಾಗುತ್ತೆ, ಕೆಲವ್ರು ಮಾತಾಡ್ಸೋಕ್ಕಾಗೋದಿಲ್ಲ. ಜನಗಳು ಕ್ರೌಡ್ ಇರೋವಾಗ ಗಮನಿಸೋಕ್ಕಾಗೋದಿಲ್ಲ, ತಪ್ಪು ತಿಳ್ಕೊಬೇಡಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.
ವೆಂಕಟೇಶಣ್ಣ.
ಮುಂದಿನ ಎಲ್ಲ ಜೀರ್ಣೋದ್ಧಾರ ಕಾರ್ಯಕ್ರಮಗಳಿಗೆ ತಮ್ಮ ಕೈಲಾದ ಧನ ಮನ ಸಹಾಯ ಮಾಡಿ ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೂ ರಾಸುಗಳು ಇದ್ದಾವೆ, ಎತ್ತುಗಳು ಮುಂದಿನ ಪ್ರೊಸೆಷನ್ನು ಹೊಸಳ್ಳಿ ಮತ್ತು ಹೆನ್ನಾಗರಕ್ಕೆ ಬರ್ತದೆ. ಎಲ್ಲ ಭಕ್ತಾದಿಗಳು ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಓಂ ನಮಃ ಶಿವಾಯ. ಶ್ರೀ ಯಲ್ಲಮ್ಮ ದೇವಿಯೇ ನಮಃ. ತಾಯಿಯ ಆಶೀರ್ವಾದದೊಂದಿಗೆ ತಾರೀಕು ಒಂದನೇ ತಾರೀಕಿನಿಂದ ಇದುವರೆಗೂ ಇನ್ನು ಮುಂದೆ ಆರನೇ ತಾರೀಕುವರೆಗೂ ಈ ಬಹಳ ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವವನ್ನು, ಶಿವರ ಶಿವಗಣರಾಧೆಯನ್ನು ಸೇವಾ ಟ್ರಸ್ಟ್ ಕಮಿಟಿ ಹಾಗೂ ಭಕ್ತಾದಿಗಳೆಲ್ಲರೂ ಸೇರು ಬಹಳ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದಾರೆ.
ನಮಸ್ತೆ ಸರ್.
ಎಲ್ಲರೂ ಈ ಜಾತ್ರಾ ಮಹೋತ್ಸವಕ್ಕೆ ಬಂದು ತಾಯಿ ಆಶೀರ್ವಾದನ ಪಡ್ಕೊಂಡು ಹಾಗೂ ಮುಂದೆ ನಾವು ಹಮ್ಮಿಕೊಂಡಿರುವ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ತನು ಮನ ಧನ ಸಹಾಯಗಳನ್ನು ಮಾಡಿ ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಅವನಾ?
ಏನು ನಮ್ಮ ಯಲ್ಲಮ್ಮದೇವಿ ಜಾತ್ರೆಗೆ ತಾವೆಲ್ಲ ಬಂದಿದ್ದೀರಾ, ಏನು ನಿಮಗೆಲ್ಲ ನಮಸ್ಕಾರ ಮಾಡ್ತಾ, ಏನು ಈ ಜಾತ್ರೆ ಮಹೋತ್ಸವ ಒಂದನೇ ತಾರೀಕಿಂದ ಇಲ್ಲಿ ಆರನೇ ತಾರೀಕು ತನಕ ತುಂಬ ವಿಜೃಂಭಣೆ ನಡೀತಾ ಇದೆ. ಈ ಏನು ನಮ್ಮ ಈ ವಿಜೃಂಭಣೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಇಲ್ಲಿ ಜನ ಸೇರಬೇಕು ಅಂದರೆ ನೀವೇನಿದ್ದೀರಾ ನಮ್ಮ ಪತ್ರಕರ್ತರು ಮತ್ತು ನೀವು ಮೀಡಿಯಾ ಇವರು, ನಿಮ್ಮಿಂದ ಇವತ್ತು ಈ ಜನ ಇಲ್ಲೆಲ್ಲ ಸೇರಿದ್ದಾರೆ. ಏನು ಇವತ್ತು ತಾಯಿ ಜಾತ್ರೆ ಅಷ್ಟು ತುಂಬ ಚೆನ್ನಾಗಿ ನಡೀತಾ ಐತೆ. ಮುಂದೆ ಇನ್ನೂ ಏನೇನೋ ಕೆಲಸಗಳಿದ್ದಾವೆ ಇಲ್ಲಿ, ದೊಡ್ಡ ದೊಡ್ಡ ಕೆಲಸಗಳು, ಅದಕ್ಕೆಲ್ಲ ನೀವು ಭಾಗವಹಿಸಿ ಎಲ್ಲರೂ ಪಾಲ್ಗೊಂಡು ಏನು ಈ ತಾಯಿ ಜಾತ್ರೆ ಮುಖಾಂತರ ಮತ್ತು ನಮ್ಮ ಏನು ಇಲ್ಲಿ ಆಗಬೇಕಾಗಿರೋ ಕೆಲಸಗಳಿಗೆಲ್ಲನೂ ಏನು ಭಕ್ತಾದಿಗಳೆಲ್ಲ ಬಂದು ಎಲ್ಲರೂ ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹೆನ್ನಾಗರ ಗ್ರಾಮದ ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಮತ್ತು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳ ವಾರ್ಷಿಕೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದನಗಳ ಜಾತ್ರೆ ಮತ್ತು ಈ ಒಂದು ಯಲ್ಲಮ್ಮ ದೇವಿಯರ ರಥೋತ್ಸವ ಭಾಳ ವಿಜೃಂಭಣೆಯಿಂದ ಆನೇಕಲ್ ತಾಲೂಕಿನ ಮತ್ತು ಸುತ್ತಮುತ್ತಲು ತಾಲೂಕಿನ ಎಲ್ಲ ಜನಗಳ ಒಂದು ಭಾಗವಹಿಸುವ ಮುಖಾಂತರ ಭಾಳ ವಿಜೃಂಭಣೆಯಾಗಿ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳಿಗೆ ಮತ್ತು ಯಲ್ಲಮ್ಮ ದೇವಿ ಮತ್ತು ಜ್ಯೋತಿರ್ಲಿಂಗ ಸ್ವಾಮಿ ದೇವಸ್ಥಾನದ ಎಲ್ಲ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಈ ವಂಶಸ್ಥರು ಎಲ್ಲ ಸೇರಿ ಈ ಒಂದು ದೇವಸ್ಥಾನದಲ್ಲಿ ಭಾಳ ವಿಜೃಂಭಣೆಯಿಂದ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹೊಸದಾಗಿ ದೇವಸ್ಥಾನ ಕಟ್ಟಿರೋದ್ರಿಂದ ಈ ಒಂದು ದೇವಸ್ಥಾನದ ಒಂದು ಆಕರ್ಷಣೆ ಇನ್ನೂ ಹೆಚ್ಚಾಗಿದೆ. ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಎಲ್ಲ ಸುತ್ತಮುತ್ತಲಿನ ಆನೇಕಲ್ ತಾಲೂಕು ಮತ್ತು ಸುತ್ತಮುತ್ತಲಿನ ಎಲ್ಲ ತಾಲೂಕಿನ ಜನಗಳು ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಭಾಗವಹಿಸಿದ್ದಾರೆ. ಬಂದವರಿಗೆ ಎಲ್ಲರಿಗೂ ಅನ್ನದಾನ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ದೇವಿಯ ದರ್ಶನಕ್ಕೆ ವಿಶೇಷವಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅನೇಕ ರಾಸುಗಳನ್ನು ಸಹ ಕರೆಸಿ ಇವತ್ತು ಏನು ಈ ಒಂದು ಹಳೆ ಕಾಲದ ಒಂದು ಜಾತ್ರೆಯನ್ನು ಈ ಒಂದು ಮಕ್ಕಳಿಗೆ ಈಗಿನ ಈಗಿನ ಯುವ ಜನಾಂಗಕ್ಕೆ ಪರಿಚಯಿಸಿದ್ದಾರೆ. ಮತ್ತೊಮ್ಮೆ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರಿಗೆ ಮತ್ತು ವಂಶಸ್ಥರಿಗೆ ಭಾಗವಹಿಸಿದ ಎಲ್ಲ ನಾಯಕರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಇದ್ದೇನೆ.
ಇವತ್ತು ಯಲ್ಲಮ್ಮ ದೇವಿ ಬ್ರಹ್ಮರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಜಾತ್ರಾ ಮಹೋತ್ಸವವನ್ನು ಇವತ್ತು ಹೆನ್ನಾಗರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಸುಗಳು ಇಲ್ಲಿ ಪಾಲ್ಗೊಂಡು ದನಗಳ ಜಾತ್ರೆ ತುಂಬ ಹೆಚ್ಚಾಗಿ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಯಲ್ಲಮ್ಮ ದೇವಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಉತ್ತಮ ರೀತಿಯಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಜಾತ್ರೆಯಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಯಲ್ಲಮ್ಮ ದೇವಿಯ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಕೇಳ್ಕೊಂತೀನಿ.
ಇದನ್ನ ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿ ಸೇವಾ ಟ್ರಸ್ಟ್ನ ವತಿಯಿಂದ ಪ್ರತಿ ವರ್ಷವೂ ಆ, ಏನು ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ತಾವೆಲ್ಲರೂ ಗಮನಿಸಿದ್ದೀರಿ, ಹೋದ ವರ್ಷ ದೇವಸ್ಥಾನ ಇಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗಿರ್ಲಿಲ್ಲ. ಆದ್ರೂ ಸಹ ಬಿಡದೆ ರಥೋತ್ಸವವನ್ನ ನಡ್ಸ್ಕೊಂತ ಮುಂದುವರ್ಸ್ಕೊಂತ ಹೋಗ್ತಿದ್ದೀವಿ. ಅದೇ ರೀತಿಯಾಗಿ ಈಗ ಈ ಒಂದು ವರ್ಷದಲ್ಲಿ ಈ ರೀತಿ ದೇವಸ್ಥಾನ ಮುಕ್ತಾಯಗೊಂಡಿದೆ. ಅದೇ ರೀತಿಯಾಗಿ ಸುತ್ತು ತಾವು ನೋಡಿದಂದ್ರೆ ಒಂದು ರಾಜಗೋಪುರ ಕೆಲಸ ಇರ್ಬೋದು, ಕೋಟೆ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ನಡೀತಾ ಇದಾವೆ. ಕೆಲಸಗಳು ಬಹಳ ವೇಗವಾಗಿ ಸಾಗ್ತಾ ಇದೆ. ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಎಲ್ಲ ಮಹಾದಾನಿಗಳಿಗಿರ್ಬೋದು ಅಥವಾ ವಂಶಸ್ಥರಿಗೆ ಇರ್ಬೋದು, ಗ್ರಾಮಸ್ಥರಿಗಿರ್ಬೋದು, ಬಹು ಮುಖ್ಯವಾಗಿ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದಂತಹ ಬೆಳ್ಳಂಡೂರು ಸುರೇಶ್ ರೆಡ್ಡಿ ಅಂಕಲ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇನೆ. ನಾವು ಹತ್ರದಲ್ಲಿದ್ರು ಈ ದೇವಸ್ಥಾನಕ್ಕೆ ಬಂದು ಆ ಶ್ರದ್ಧೆಯಿಂದ ಮಾಡ್ತಾ ಇಲ್ಲ, ಆದ್ರೆ ಅವರು ಅಲ್ಲಿಂದ ಬಂದು ಆ, ನಿತ್ಯ ದಿನನಿತ್ಯ ಬಂದು ಮಿಸ್ ಮಾಡ್ದಿರಾ ಈ ಒಂದು ಕಾರ್ಯಕ್ರಮಗಳನ್ನ ನೋಡ್ಕೊಂಡು ಆಯೋಜನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿಯಾಗಿ ಹೆಚ್ಚೆಚ್ಚು ಆ, ಜನ ಈ ರೀತಿ ಸೇರ್ಬೇಕು, ಜಾತ್ರೆಗಳಲ್ಲಿ ಭಾಗವಹಿಸ್ಬೇಕು. ತಾಲೂಕಿನಲ್ಲಿ ಒಂದು ವಿಶಿಷ್ಟವಾದಂತಹ ಇತಿಹಾಸ ಇದೆ. ಅದೇ ರೀತಿಯಾಗಿ ದೈವ ಸಂಕಲ್ಪ ಪ್ರೇರಣೆ ಬಹುಶಃ ಸೌದತ್ತಿ ಯಲ್ಲಮ್ಮನು ಇದೇ ವರ್ಷದಲ್ಲೇ ಅಭಿವೃದ್ಧಿ ಜೀರ್ಣೋದ್ಧಾರ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ ಕರ್ನಾಟಕ ಸರ್ಕಾರವು. ಅದೇ ರೀತಿಯಾಗಿ ನಮ್ಮ ಚಿಕ್ಕ ಸೌದತ್ತಿ ಯಲ್ಲಮ್ಮವಾಗಿ ಇದು ಆನೇಕಲ್ ತಾಲೂಕಲ್ಲಿ ಆ, ಪರಿವರ್ತನೆ ಆಗುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯವಿಲ್ಲ. ಈ ಒಂದು ಕಾರ್ಯಕ್ರಮಗಳಿಗೆ ಭಾಗವಹಿಸಿದಂತಹ ಎಲ್ಲರಿಗೂ ಸಹ ತಮ್ಮ ಮಾಧ್ಯಮದ ಮುಖಾಂತರ ನಾನು ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇನೆ. ಸರ್ವರಿಗೂ ಆ, ಹೊಸ ವರ್ಷದ ಹಾಗೂ ಮುಂಬರ್ತಾ ಇರ್ತಕ್ಕಂತಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ನಮಸ್ಕಾರ.
ಯಲ್ಲಮ್ಮ ದೇವಿ ದೇವಸ್ಥಾನದ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಹೆನ್ನಾಗರ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ನಮ್ಮ ಸುರೇಶ್ರವರು ಮತ್ತು ನಮ್ಮ ವೆಂಕಟರಾಮ ರೆಡ್ಡಿಯವರು, ರಮೇಶ್ರವರು ಇವರ ಒಂದು ಮುಖಂಡತ್ವದಲ್ಲಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ.
ಇಂಥ ಒಂದು ಕಾರ್ಯಕ್ರಮವನ್ನು ಈ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ನೋಡಿ ಭಾಳ ವರ್ಷಗಳೇ ಆಗಿತ್ತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕಾದ್ರೆ ನಮ್ಮ ಸುರೇಶ್ರವರು ಭಾಳಷ್ಟು ಇದಕ್ಕೆ ಶ್ರಮ ತಗೊಂಡು ಮತ್ತು ಇಡೀ ಅವರ ತಂಡ ಭಾಳಷ್ಟು ತಿಂಗಳಿಂದನೇ ಕೆಲಸ ಮಾಡಿದೆ ಮತ್ತು ಭಾಳಷ್ಟು ವರ್ಷಗಳಿಂದ ಈ ದೇವಾಲಯದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕಂಕಣಬದ್ಧವಾಗಿ ನಿಂತು ಭಾಳ ಸಂತೋಷ ಆಯಿತು. ಭಾಳ ದಿವಸ ಆಗಿತ್ತು ನಾನು ಈ ದೇವಸ್ಥಾನಕ್ಕೆ ಬಂದು. ಭಾಳ ಅತ್ಯುತ್ತಮವಾದ ಒಂದು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಈ ಒಂದು ಯಲ್ಲಮ್ಮ ದೇವಿ ಎಲ್ಲ ಕ್ಷೇತ್ರದ ಜನತೆಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕಾಣಿಸ್ಲಿ. ಈ ದೇವಾಲಯ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿಕ್ಕೆ ಸುರೇಶ್ರವರು, ವೆಂಕಟರಾಮ್ ರೆಡ್ಡಿಯವರು, ರಮೇಶ್ರವರು ಎಲ್ಲ ತಂಡಕ್ಕೆ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಯಲ್ಲಮ್ಮ ದೇವಿ ಕರುಣಿಸ್ಲಿ. ಅವ್ರಿಗೆಲ್ಲರಿಗೂ ಕೂಡ ಇಡೀ ಟ್ರಸ್ಟಿನ ಎಲ್ಲ ಸದಸ್ಯ ಮಂಡಳಿಯವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡುವಂಥ ಅವಕಾಶವನ್ನು ದೇವಿ ಕರುಣಿಸ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.